Bengaluru, 3 September 2024. Karnataka ಸರ್ಕಾರದ IT BT ಇಲಾಖೆಯು ತನ್ನ ಗ್ಲೋಬಲ್ ಇನ್ನೋವೇಷನ್ ಅಲಯನ್ಸ್ ಜಿಐಎ ಉಪಕ್ರಮದ ಅಡಿಯಲ್ಲಿ ಬೆಂಗಳೂರು ಟೆಕ್ ಶೃಂಗಸಭೆ 2024 BTS 2024 ಅನ್ನು ತನ್ನ ಗ್ಲೋಬಲ್ ಇನ್ನೋವೇಷನ್ ಅಲಯನ್ಸ್ ಪಾಲುದಾರರಿಗೆ ಪ್ರಚಾರ ಮಾಡಲು ಇಂದು ಜಿಐಎ ಮೀಟ್ ಅನ್ನು ಆಯೋಜಿಸಿದೆ. ದೇಶಗಳು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ಮಿಷನ್ ಪ್ರತಿನಿಧಿಗಳು. ಬೆಂಗಳೂರಿನಲ್ಲಿ ನಡೆದ ಈ ಸಭೆಗೆ ಮಾನ್ಯ IT ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ, ಬಿಟಿ ಮತ್ತು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಕರ್ನಾಟಕ ಸರ್ಕಾರ, ಜಯ ರಾಷ್ಟ್ರಗಳ ಕಾನ್ಸುಲ್ ಜನರಲ್ಗಳು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ಮಿಷನ್ಗಳ ಮುಖ್ಯಸ್ಥರು ಮತ್ತು ಈ ದೇಶಗಳ ವಿವಿಧ ಪ್ರಾಂತ್ಯಗಳು Australia, Denmark, Israel, Japan, Switzerland, USA, UK ಸೇರಿದಂತೆ ಈವೆಂಟ್ನಲ್ಲಿ ಭಾಗವಹಿಸಿದ್ದವು. Poland, Finland, France, Germany, Netherlands, Italy ಮತ್ತು ಇನ್ನೂ ಅನೇಕ. ಶ್ರೀ ದರ್ಶನ್ HVS, ನಿರ್ದೇಶಕರು, ಎಲೆಕ್ಟ್ರಾನಿಕ್ಸ್, IT BT ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ಕಿಟ್ಸ್, ಸರ್ಕಾರ. ಕರ್ನಾಟಕವು ಜಯ ಮೀಟ್ಗೆ ಟೋನ್ ಅನ್ನು ಹೊಂದಿಸಿದೆ. ಈವೆಂಟ್ನ ವಿವರವಾದ ಪ್ರಸ್ತುತಿಯನ್ನು ಡಾ. ಏಕ್ರೂಪ್ ಕೌರ್ ಎಸ್, ಸರ್ಕಾರದ ಕಾರ್ಯದರ್ಶಿ, ಎಲೆಕ್ಟ್ರಾನಿಕ್ಸ್, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಸರ್ಕಾರ ಕರ್ನಾಟಕದ ಮತ್ತು ಶ್ರೀಮತಿ ರುಚಿ ಬಿಂದಾಲ್ ಎಸ್, ಉಪ ಕಾರ್ಯದರ್ಶಿ, IT, Karnataka ಸರ್ಕಾರದ ಬಿಟಿ ಇಲಾಖೆ ಈವೆಂಟ್ ಅನ್ನು ಮುಕ್ತಾಯಗೊಳಿಸಿದರು. ಗ್ಲೋಬಲ್ ಇನ್ನೋವೇಷನ್ ಅಲಯನ್ಸ್ ಜಯ ಎಲೆಕ್ಟ್ರಾನಿಕ್ಸ್, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ಕರ್ನಾಟಕ ಸರ್ಕಾರದ ಒಂದು ಉಪಕ್ರಮವಾಗಿದೆ. ವೇದಿಕೆಯು ತಂತ್ರಜ್ಞಾನ ಮತ್ತು ನಾವೀನ್ಯತೆ ಕ್ಷೇತ್ರದಲ್ಲಿ ಪ್ರಮುಖ ದೇಶಗಳೊಂದಿಗೆ ಪಾಲುದಾರಿಕೆಯನ್ನು ರಚಿಸುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮವನ್ನು 2017ರಲ್ಲಿ Karnataka Unit for International Cooperation KUIC ಅಡಿಯಲ್ಲಿ ಪರಿಕಲ್ಪನೆ ಮಾಡಲಾಗಿದೆ ಮತ್ತು ಜಯ ಪಾಲುದಾರರು 2018ರಲ್ಲಿ 10 ದೇಶಗಳಿಂದ 2024ರಲ್ಲಿ 30 ದೇಶಗಳಿಗೆ ಘಾತೀಯವಾಗಿ ಬೆಳೆದಿದ್ದಾರೆ. ಜಯ ಮೀಟ್ ಅಂತಾರಾಷ್ಟ್ರೀಯ ಸಹಕಾರವನ್ನು ಬಲಪಡಿಸುವ ಮತ್ತು ಹೊಸತನವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ.
Sutomo, Mr. Jonas Brunswick, Mr. Christopher Hodges, Ms. Ann Kremers, Mr. James Godber, Mr. Rajappa, and all the other dignitaries, ladies and gentlemen, distinguished guests. I hope I pronounced your names right. It's always a tongue twister for you to pronounce our and us to pronounce your names. But anyway, firstly, I would like to thank all of you on behalf of the government of Karnataka for making time.